ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಯ ವಿಷಯ ಸಸ್ಯ ಹಾಗೂ ಪ್ರಾಣಿಗಳ ಸಂರಕ್ಷಣೆ. ನಮ್ಮ ಮುಂದಿರೋದು ನೋಡಿ ಎಂಟನೇ ತರಗತಿಯ ವಿಜ್ಞಾನದ ನೋಟ್ಸ್. ನೋಡಕ್ಕಿದೊಂದು ಶಾಲಾ ಮಕ್ಕಳ ನೋಟ್ಸ್ ತರನೇ ಕಾಣುತ್ತೆ, ತುಂಬಾ ಸರಳವಾಗಿದೆ. ಆದ್ರೆ ಈ ಸರಳವಾದ ವಾಕ್ಯಗಳಲ್ಲೇ ನಮ್ಮ ಇಡೀ ಪರಿಸರದ ಆರೋಗ್ಯದ ಗುಟ್ಟು ಅಡಗಿದೆ ಅಂತ ನಂಗನ್ಸುತ್ತೆ.
ಖಂಡಿತ ಖಂಡಿತ. ಇದರಲ್ಲಿರೋ ಒಂದೊಂದು ಪದವನ್ನು ನಾವು ಬಿಡಿಸಿ ನೋಡಿದ್ರೆ, ಅಂದ್ರೆ ಅರಣ್ಯನಾಶದಂತಹ ಒಂದು ದೊಡ್ಡ ಸಮಸ್ಯೆಯಿಂದ ಹಿಡಿದು ನಾವು ಮನೆಯಲ್ಲಿ ಒಂದು ಕಾಗದದ ಹಾಳೆಯನ್ನು ವೇಸ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋವರೆಗೂ ಎಲ್ಲವನ್ನು ಹೇಗೆ ಜೋಡಿಸಲಾಗಿದೆ ಅಂತ ಗೊತ್ತಾಗುತ್ತೆ. ಈ ಕನೆಕ್ಷನ್ಗಳನ್ನ ಅರ್ಥ ಮಾಡ್ಕೊಳ್ಳೋದೇ ನಿಜವಾದ ತಿಳುವಳಿಕೆ ಅಲ್ವಾ?
ಹೌದು, ಕರೆಕ್ಟ್. ಹಾಗಾದ್ರೆ ಬನ್ನಿ, ಈ ಶಾಲಾ ಪಠ್ಯದೊಳಗಿನ ಆಳವಾದ ಅರ್ಥಗಳನ್ನ ಹುಡುಕೋಣ. ನಮ್ಮ ಗ್ರಹದ ಆರೋಗ್ಯದ ಬಗ್ಗೆ ನಾವು ಎಲ್ಲೋ ಮರೆತು ಹೋಗಿರೋ ಮೂಲಭೂತ ಪಾಠಗಳನ್ನ ಮತ್ತೆ ನೆನಪ್ಸ್ಕೊಳ್ಳೋಣ. ಎಲ್ಲದಕ್ಕೂ ಮೂಲ ಕಾರಣ ಅಂತ ಹೇಳಲಾಗುವ ಅರಣ್ಯನಾಶ ಅಥವಾ ಡಿಫಾರೆಸ್ಟೇಷನ್, ಅಲ್ಲಿಂದಾನೇ ಶುರು ಮಾಡೋಣ. ಅರಣ್ಯನಾಶ ಅಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಮರ ಕಡಿಯೋದು. ಆದ್ರೆ ಇಲ್ಲಿ ಅದಕ್ಕೊಂದು ಸ್ಪಷ್ಟವಾದ ವ್ಯಾಖ್ಯಾನ ಇದೆ. ಕಾಡಿನ ಮರಗಳನ್ನ ಕಡಿದು ಆ ಜಾಗವನ್ನ ಬೇರೆ ಕೆಲ್ಸಗಳಿಗೆ ಬಳಸ್ಕೊಳ್ಳೋದನ್ನೇ ಅರಣ್ಯನಾಶ ಅಂತಾರೆ. ಅಂದ್ರೆ ವ್ಯವಸಾಯ ಮಾಡೋಕೆ, ಮನೆ ಕಾರ್ಖಾನೆ ಕಟ್ಟೋಕೆ, ಫರ್ನಿಚರ್ಗೋಸ್ಕರ, ಹೀಗೆ.
ಹೌದು, ಇವೆಲ್ಲ ಮಾನವ ನಿರ್ಮಿತ ಕಾರಣಗಳು. ಇದರ ಜೊತೆಗೆ ಕಾಡ್ಗಿಚ್ಚು, ತೀವ್ರ ಬರಗಾಲದಂತಹ ಆ, ನೈಸರ್ಗಿಕ ಕಾರಣಗಳೂ ಇವೆ. ಆದರೆ ಸಮಸ್ಯೆ ಇರೋದು ಕಾರಣಗಳಲ್ಲ, ಅದರ ಪರಿಣಾಮಗಳಲ್ಲಿ. ಮೊದಲು ವಾತಾವರಣದ ಮೇಲೆ ಏನಾಗುತ್ತೆ ನೋಡೋಣ. ಗಿಡಗಳು ಇಂಗಾಲದ ಡೈಆಕ್ಸೈಡ್ ಹೀರ್ಕೊಂಡು ನಮಗೆ ಆಮ್ಲಜನಕ ಕೊಡುತ್ತೆ ಅನ್ನೋದು ಅದು ನಮಗೆಲ್ಲ ಗೊತ್ತಿರೋ ಬೇಸಿಕ್ ಸೈನ್ಸ್. ಯಾವಾಗ ಮರಗಳ ಸಂಖ್ಯೆ ಕಡಿಮೆ ಆಗುತ್ತೋ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಜಾಸ್ತಿ ಆಗುತ್ತೆ. ಇದು ಭೂಮಿಯ ಶಾಖವನ್ನು ಹೊರಗೆ ಹೋಗಲು ಬಿಡದೆ ಅಲ್ಲೇ ಹಿಡಿದಿಟ್ಕೊಳ್ಳುತ್ತೆ. ಇದೇ ಜಾಗತಿಕ ತಾಪಮಾನ ಅಥವಾ ಗ್ಲೋಬಲ್ ವಾರ್ಮಿಂಗ್.
ಓ ನಿಮಿಷ ಓ ನಿಮಿಷ ಅಂದ್ರೆ ಮರ ಕಡಿಯೋದಕ್ಕೂ ಭೂಮಿ ಬಿಸಿಯಾಗೋದಕ್ಕೂ ನೇರವಾದ ಸಂಬಂಧ ಇದೆ ಅಂತ ಈ ನೋಟ್ಸ್ ಹೇಳ್ತಿದೆ. ನಾವೆಲ್ಲ ಇದನ್ನ ಎಲ್ಲೋ ಕೇಳಿರ್ತೀವಿ. ಆದ್ರೆ ಈ ನೋಟ್ಸ್ನಲ್ಲಿರೋ ಮುಂದಿನ ಪಾಯಿಂಟ್ ಇದೆಯಲ್ಲ, ಅದು ಇಡೀ ಚಿತ್ರಣವನ್ನೇ ಬದಲಾಯಿಸುತ್ತೆ. ಹೆಚ್ಚಾದ ತಾಪಮಾನ ಜಲಚಕ್ರವನ್ನೇ ಹಾಳು ಮಾಡತ್ತಂತೆ.
ಕರೆಕ್ಟ್. ಜಲಚಕ್ರ ಅಥವಾ ವಾಟರ್ ಸೈಕಲ್ ಅಂದ್ರೇನು? ಸಮುದ್ರದ ನೀರು ಆವಿಯಾಗಿ, ಮೋಡವಾಗಿ ಮತ್ತೆ ಮಳೆಯಾಗಿ ಭೂಮಿಗೆ ಬರೋದು. ಸಿಂಪಲ್. ಈ ಇಡೀ ಪ್ರಕ್ರಿಯೆಯನ್ನು ನಿಯಂತ್ರಿಸುವುದರಲ್ಲಿ ಕಾಡುಗಳ ಪಾತ್ರ ಅದು ಬಹಳ ದೊಡ್ಡದು. ಯಾವಾಗ ಭೂಮಿ ಹೆಚ್ಚು ಬಿಸಿಯಾಗುತ್ತೋ ಈ ಸೈಕಲ್ನ ಬ್ಯಾಲೆನ್ಸ್ ತಪ್ಪಿ ಹೋಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಮಳೆ ಬರೋದು ಕಡಿಮೆ ಆಗುತ್ತೆ, ಬರಗಾಲ ಶುರುವಾಡುತ್ತೆ. ನೋಡಿ, ಕನೆಕ್ಷನ್ ಎಲ್ಲಿಂದ ಎಲ್ಲಿಗೆ ಹೋಯ್ತು? ಮರ ಕಡಿದಿದ್ದು ಒಂದೆಡೆ, ಬರಗಾಲ ಬಂದಿದ್ದು ಇನ್ನೊಂದೆಡೆ.
ಇದು ನಿಜಕ್ಕೂ ಒಂದು ಚೈನ್ ರಿಯಾಕ್ಷನ್ ಇದ್ದ ಹಾಗೆ. ಇದು ಕೇವಲ ವಾತಾವರಣದ ಮೇಲಿನ ಪರಿಣಾಮ ಅಷ್ಟೇ, ಇನ್ನು ಭೂಮಿಯ ಮೇಲೂ ನೇರ ಪರಿಣಾಮ ಬೀರುತ್ತಲ್ವಾ?
ಹೌದು, ಮಣ್ಣಿನ ಸವಕಳಿ ಬಗ್ಗೆ ಇಲ್ಲಿ ಉಲ್ಲೇಖಿಸಲಾಗಿದೆ. ಹೌದು, ಮರಗಳ ಬೇರುಗಳು ಮಣ್ಣನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳೋ ಒಂದು ಒಂದು ನೈಸರ್ಗಿಕ ಬಲೆ ಇದ್ದ ಹಾಗೆ. ಮರಗಳೇ ಇಲ್ಲದ್ಮೇಲೆ ಏನಾಗುತ್ತೆ? ಮೇಲ್ಮಣ್ಣು ಸುಲಭವಾಗಿ ಗಾಳಿ ಮತ್ತು ನೀರಿಗೆ ಕೊಚ್ಚಿಕೊಂಡು ಹೋಗುತ್ತೆ. ಇದನ್ನೇ ಮಣ್ಣಿನ ಸವಕಳಿ ಎನ್ನೋದು.
ಇಲ್ಲಿ ಅಪಾಯಕಾರಿ ವಿಷಯ ಏನಪ್ಪಾ ಅಂದ್ರೆ, ಸಸ್ಯಗಳು ಬೆಳೆಯಲು ಬೇಕಾದ ಪೋಷಕಾಂಶಗಳೆಲ್ಲ ಇರೋದೇ ಈ ಮೇಲ್ಮಣ್ಣಿನಲ್ಲಿ. ಅದು ಹೋದ್ರೆ ಫಲವತ್ತಾದ ಭೂಮಿ ಬರಡಾಗುತ್ತೆ.
ಓಹ್, ಅಂದ್ರೆ ನಾವು ನ್ಯೂಸ್ನಲ್ಲಿ ನೋಡ್ತೀವಲ್ಲ, ಒಣಗಿ ಬಿರುಕು ಬಿಟ್ಟಿರೋ ಭೂಮಿ, ಅದರ ಮೂಲ ಇಲ್ಲಿದೆ ಅಂತಾಯ್ತು. ಇದನ್ನೇ ಮರುಭೂಮೀಕರಣ ಅಂತ ಕರೆಯೋದು ಅಲ್ವಾ? ಫಲವತ್ತಾದ ಜಾಗ ನಿಧಾನವಾಗಿ ಮರುಭೂಮಿಯಾಗಿ ಬದಲಾಗೋದು. ಸರಿ, ಇದು ಕಾಡಿನಲ್ಲಾಗೋದು. ಆದ್ರೆ ಇದ್ರಿಂದ ಹಳ್ಳಿಯಲ್ಲಿರೋ ರೈತನಿಗೆ ಏನ್ ಸಂಬಂಧ, ಅಥವಾ ನಗರದಲ್ಲಿರೋ ನಮ್ಗೇನ್ ಸಂಬಂಧ?
ಹ್ಮ್ ಒಳ್ಳೆ ಪ್ರಶ್ನೆ. ಇಲ್ಲಿನ ಮಾಹಿತಿ ಅದನ್ನೇ ವಿವರಿಸುತ್ತೆ. ಮೊದಲನೇದಾಗಿ, ವನ್ಯಪ್ರಾಣಿಗಳು, ಅವುಗಳ ಮನೆ ಅಂದ್ರೆ ನೈಸರ್ಗಿಕ ಆವಾಸವೇ ನಾಶ ಆಗತ್ತೆ. ಎರಡನೇದಾಗಿ, ಹಳ್ಳಿಗಳು, ರೈತರು ಇದೇ ಫಲವತ್ತಾದ ಮಣ್ಣಿನ ನಂಬಿ ಬದುಕಿರ್ತಾರೆ. ಮಣ್ಣು ಸವಕಳಿಯಾದರೆ ಅವರ ಜೀವನಕ್ಕೆ ಹೊಡೆತ ಬೀಳುತ್ತೆ. ಮೂರನೇದಾಗಿ, ನಗರಗಳು, ಕಾಡುಗಳು ಕಡಿಮೆಯಾದಂತೆ ಪ್ರವಾಹ ಮತ್ತು ಬರಗಾಲದಂತಹ ನೈಸರ್ಗಿಕ ವಿಕೋಪಗಳು ಹೆಚ್ಚಾಗ್ತವೆ. ಯಾಕಂದ್ರೆ ಕಾಡುಗಳು ಒಂದು ರೀತಿ ನೈಸರ್ಗಿಕ ಸ್ಪಂಜಿನ ಹಾಗೆ ನೀರನ್ನ ಹಿಡಿದಿಟ್ಕೊಳ್ತವೆ. ಕೊನೆಯದಾಗಿ, ಎಲ್ಲರಿಗಿಂತ ಮುಖ್ಯವಾಗಿ, ಮುಂದಿನ ಪೀಳಿಗೆ ಈ ಎಲ್ಲ ಸಮಸ್ಯೆಗಳನ್ನ ಅವರು ಎದುರಿಸಬೇಕಾಗತ್ತೆ.
ಹ್ಮ್ ನಾವಿಷ್ಟೊತ್ತು ಮಾತಾಡಿದ್ದು ಮರಗಳ ಬಗ್ಗೆ, ಮಣ್ಣಿನ ಬಗ್ಗೆ. ಆದ್ರೆ ಒಂದು ಕಾಡು ಅಂದ್ರೆ ಬರೀ ಮರ ಮಣ್ಣಲ್ಲ ಅಲ್ವಾ? ಆ ಕಾಡನ್ನೇ ನಂಬಿ ಬದುಕೋ ಸಾವಿರಾರು ಜೀವಿಗಳಿರ್ತವಲ್ಲ, ಅವುಗಳ ಕತೆ ಏನು? ಬಹುಶಃ ಇಲ್ಲಿಂದಲೇ ಜೀವವೈವಿಧ್ಯ ಅಥವಾ ಬಯೋಡೈವರ್ಸಿಟಿ ಅನ್ನೋ ದೊಡ್ಡ ವಿಷಯ ಶುರುವಾಗುತ್ತೆ.
ಹೌದು, ಒಂದು ಪ್ರದೇಶದಲ್ಲಿರುವ ಎಲ್ಲಾ ತರಹದ ಸಸ್ಯಗಳು, ಪ್ರಾಣಿಗಳು ಮತ್ತು ಕಣ್ಣಿಗೆ ಕಾಣದ ಸೂಕ್ಷ್ಮಜೀವಿಗಳ ಒಟ್ಟು ಸಮೂಹವೇ ಜೀವವೈವಿಧ್ಯ. ಇದೊಂದು ರೀತಿ ಪ್ರಕೃತಿಯ ಸಂಕೀರ್ಣವಾದ ಬಲೆ. ಇಲ್ಲಿ ಪ್ರತಿಯೊಂದು ಜೀವಿಯೂ ಇನ್ನೊಂದರ ಮೇಲೆ ಅವಲಂಬಿತ. ಒಂದು ಕೊಂಡಿ ಕಳಚಿದರೂ ಇಡೀ ಸಿಸ್ಟಮ್ ಮೇಲೆ ಪರಿಣಾಮ ಬೀರುತ್ತೆ.
ಇಲ್ಲಿನ ವರ್ಗೀಕರಣಗಳು ಬಹಳ ನೇರವಾಗಿವೆ. ಅಪಾಯಕ್ಕೊಳಗಾದ ಪ್ರಭೇದಗಳು ಅಂದ್ರೆ ಎಂಡೇಂಜರ್ಡ್ ಸ್ಪೀಶೀಸ್ ಮತ್ತು ಅಳಿದು ಹೋದ ಪ್ರಭೇದಗಳು ಅಂದ್ರೆ ಎಕ್ಸ್ಟಿಂಕ್ಟ್ ಸ್ಪೀಶೀಸ್. ಉದಾಹರಣೆಗೆ ಹುಲಿ, ನೀಲಿ ತಿಮಿಂಗಲ ಇವೆಲ್ಲ ಅಪಾಯದಲ್ಲಿವೆ. ಅಂದರೆ ಅವುಗಳ ಸಂಖ್ಯೆ ಅಳಿವಿನಂಚಿನಲ್ಲಿದೆ.
ಹೌದು. ಮತ್ತೊಂದೆಡೆ ಡೋಡೋ ಪಕ್ಷಿ ಜೀವಿಗಳು, ಅವು ಅಳಿದೇ ಹೋಗಿವೆ. ಅಂದ್ರೆ ಈಗ ಅವು ಭೂಮಿಯ ಮೇಲೆ ಅಸ್ತಿತ್ವದಲ್ಲೇ ಇಲ್ಲ, ಬರೀ ಚಿತ್ರಗಳಲ್ಲಿ ಮಾತ್ರ ಉಳಿದಿವೆ. ಈ ರೀತಿ ಅಪಾಯದಲ್ಲಿರುವ ಎಲ್ಲಾ ಪ್ರಾಣಿ ಸಸ್ಯಗಳ ದಾಖಲೆ ಇಡಲು ಒಂದು ಅಧಿಕೃತ ಪುಸ್ತಕವೇ ಇದೆ. ಅದೇ ಕೆಂಪು ದತ್ತಾಂಶ ಪುಸ್ತಕ ಅಥವಾ ರೆಡ್ ಡೇಟಾ ಬುಕ್.
ಓ, ಇದ್ರ ಬಗ್ಗೆ ಕೇಳಿದ್ದೇನೆ. ಆದ್ರೆ ನನಗೆ ಒಂದು ಗೊಂದಲವಿದೆ. ಈ ರೆಡ್ ಡೇಟಾ ಬುಕ್ ಅನ್ನೋದು ಕೇವಲ ಒಂದು ಲಿಸ್ಟ್ ಅಷ್ಟೇನಾ, ಅಥವಾ ಅದರಿಂದ ನಿಜವಾಗಿಯೂ ಏನಾದ್ರೂ ಪ್ರಯೋಜನ ಇದೆಯಾ? ಅಂದ್ರೆ ಒಂದು ಪ್ರಾಣಿ ಆ ಲಿಸ್ಟ್ಗೆ ಬಂತು ಅಂತ ಗೊತ್ತಾದ ತಕ್ಷಣ ಏನಾಗತ್ತೆ?
ಇದು ತುಂಬಾ ತುಂಬಾ ಮುಖ್ಯವಾದ ಪ್ರಶ್ನೆ.
ಇದು ಕೇವಲ ಒಂದು ಲಿಸ್ಟ್ ಅಲ್ಲ, ಇದೊಂದು ಎಚ್ಚರಿಕೆ ಘಂಟೆ. ಒಂದು ಪ್ರಭೇದ ಈ ಪುಸ್ತಕಕ್ಕೆ ಸೇರಿತು ಅಂದ್ರೆ ಜಗತ್ತಿನಾದ್ಯಂತ ಸರ್ಕಾರಗಳು ಮತ್ತು ಸಂರಕ್ಷಣಾ ಸಂಸ್ಥೆಗಳ ಗಮನ ಅದರ ಕಡೆಗೆ ಹರಿಯುತ್ತೆ. ಆ ಪ್ರಭೇದವನ್ನು ಉಳಿಸಲು ವಿಶೇಷ ಯೋಜನೆಗಳು, ಕಾನೂನುಬದ್ಧ ರಕ್ಷಣೆ ಮತ್ತು ಫಂಡಿಂಗ್ ಸಿಗಲು ಇದು ಸಹಾಯ ಮಾಡುತ್ತೆ. ಇದನ್ನು I U C N, ಅಂದರೆ International Union for Conservation of Nature ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆ ನಿರ್ವಹಿಸುತ್ತೆ. ಹಾಗಾಗಿ ಇದೊಂದು ಪ್ರಬಲವಾದ ಸಾಧನ.
ಹ್ಮ್ ಇದೇ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ವಲಸೆ ಅಥವಾ ಮೈಗ್ರೇಷನ್ ಬಗ್ಗೆಯೂ ಒಂದು ಸಣ್ಣ ಉಲ್ಲೇಖವಿದೆ. ಹವಾಮಾನ ಬದಲಾವಣೆಯಿಂದಾಗಿ ಪಕ್ಷಿಗಳು ಸಾವಿರಾರು ಕಿಲೋಮೀಟರ್ ದೂರ ಹಾರಿ ಹೋಗೋದು, ಇದು ಕೇವಲ ಪ್ರಕೃತಿಯ ಒಂದು ಸುಂದರ ದೃಶ್ಯ ಅಷ್ಟೇ ಅಲ್ಲ, ಬದಲಾಗಿ ಅವುಗಳ ಮೂಲ ಮನೆಯಲ್ಲಿ ಏನೋ ಸರಿಯಿಲ್ಲ ಅನ್ನೋದರ ಸೂಚನೆ ಕೂಡ ಹೌದು ಅಲ್ವಾ?
ಖಂಡಿತ.
ಸರಿ, ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಮಾತಾಡಿದಾಯಿತು. ಈಗ ಪರಿಹಾರಗಳ ಕಡೆಗೆ ಬರೋಣ. ಇಲ್ಲಿಂದ ಚರ್ಚೆ ಒಂದು ಆಶಾದಾಯಕ ತಿರುವು ಪಡೆಯುತ್ತೆ. ನಮ್ಮ ಮೂಲ ಸಾಮಗ್ರಿಯಲ್ಲಿ ಸಂರಕ್ಷಿತ ಪ್ರದೇಶಗಳ ಬಗ್ಗೆ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಮೊದಲು ವನ್ಯಜೀವಿ ಧಾಮ ಮತ್ತು ಪ್ರಾಣಿ ಸಂಗ್ರಹಾಲಯ ನಡುವಿನ ವ್ಯತ್ಯಾಸವನ್ನು ನೋಡೋಣ. ಕೇಳೋಕೆ ಎರಡೂ ಒಂದೇ ರೀತಿ ಅನಿಸಿದ್ರೂ ಅವುಗಳ ಉದ್ದೇಶವೇ ಬೇರೆ.
ಹೌದು, ವ್ಯತ್ಯಾಸ ಬಹಳ ಸ್ಪಷ್ಟ. ವನ್ಯಜೀವಿ ಧಾಮ ಅನ್ನೋದು ಪ್ರಾಣಿಗಳಿಗೆ ಅವುಗಳ ನೈಸರ್ಗಿಕ ಮನೆಯಲ್ಲೇ ಅಲ್ಲೇ ರಕ್ಷಣೆ ಕೊಡೋ ಜಾಗ. ಅಲ್ಲಿ ಬೇಟೆಯಾಡೋದು, ಮರ ಕಡಿಯೋದು ನಿಷಿದ್ಧ. ಆದರೆ ಪ್ರಾಣಿ ಸಂಗ್ರಹಾಲಯ ಅನ್ನೋದು ಮಾನವ ನಿರ್ಮಿತ ಒಂದು ಕೃತಕ ವಾತಾವರಣ. ಅದನ್ನು ಮುಖ್ಯವಾಗಿ ಸಾರ್ವಜನಿಕ ಪ್ರದರ್ಶನ ಮತ್ತು ಸಂಶೋಧನೆಗಾಗಿ ಇರಿಸಲಾಗಿರುತ್ತೆ. ಒಂದು ಅವುಗಳ ಸ್ವಂತ ಮನೆ, ಇನ್ನೊಂದು ನಾವು ಕಟ್ಟಿಕೊಟ್ಟ ಮನೆ.
ಇದಕ್ಕಿಂತ ದೊಡ್ಡ ಮಟ್ಟದ ಸಂರಕ್ಷಣೆ ರಾಷ್ಟ್ರೀಯ ಉದ್ಯಾನ ಅಥವಾ ನ್ಯಾಷನಲ್ ಪಾರ್ಕ್ನಲ್ಲಿ ಸಿಗತ್ತೆ ಅಲ್ವಾ? ಇಲ್ಲಿ ವನ್ಯಜೀವಿಗಳು ತಮ್ಮ ಆವಾಸ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಸ್ವತಂತ್ರವಾಗಿ ಬಳಸಿಕೊಳ್ಳಬಹುದು. ಇಲ್ಲಿ ನಿಯಮಗಳು ಇನ್ನೂ ಕಠಿಣವಾಗಿರುತ್ತೆ.
ಎಲ್ಲಕ್ಕಿಂತ ವಿಸ್ತಾರವಾದ ಪರಿಕಲ್ಪನೆ ಮೀಸಲು ಜೀವಗೋಳ ಅಥವಾ ಬಯೋಸ್ಫಿಯರ್ ರಿಸರ್ವ್. ಇದರ ವಿಶೇಷತೆ ಏನು ಗೊತ್ತಾ? ಇದು ಕೇವಲ ಸಸ್ಯ ಪ್ರಾಣಿಗಳನ್ನು ಮಾತ್ರವಲ್ಲ, ಆ ಪ್ರದೇಶದಲ್ಲಿ ವಾಸಿಸುವ ಬುಡಕಟ್ಟು ಜನರ ಸಾಂಪ್ರದಾಯಿಕ ಜೀವನ ಪದ್ಧತಿಯನ್ನು ಸಂರಕ್ಷಿಸುತ್ತೆ.
ಯಾಕೆ ಯಾಕೆ ಇಷ್ಟೊಂದು ಬೇರೆ ಬೇರೆ ರೀತಿ ಸಂರಕ್ಷಿತ ಪ್ರದೇಶಗಳು ಬೇಕು? ಎಲ್ಲವನ್ನೂ ರಾಷ್ಟ್ರೀಯ ಉದ್ಯಾನ ಅಂತ ಘೋಷಿಸಿ ಬಿಡಬಹುದಲ್ವಾ?
ಅದ್ಭುತವಾದ ಪ್ರಶ್ನೆ. ಯಾಕೆಂದ್ರೆ ಪ್ರತಿಯೊಂದು ಪ್ರದೇಶದ ಅವಶ್ಯಕತೆ ಬೇರೆ ಬೇರೆ ಇರುತ್ತೆ. ಕೆಲವು ಕಡೆ ಒಂದು ನಿರ್ದಿಷ್ಟ ಪ್ರಾಣಿಯನ್ನು ಮಾತ್ರ ರಕ್ಷಿಸಬೇಕಾಗಬಹುದು, ಅದಕ್ಕೆ ವನ್ಯಜೀವಿ ಧಾಮ ಸಾಕು. ಇನ್ನು ಕೆಲವು ಕಡೆ ಇಡೀ ಪರಿಸರ ವ್ಯವಸ್ಥೆಯನ್ನೇ, ಅಂದ್ರೆ ಈಕೋಸಿಸ್ಟಮ್ ಅನ್ನೇ ರಕ್ಷಿಸಬೇಕಾಗುತ್ತೆ. ಆಗ ರಾಷ್ಟ್ರೀಯ ಉದ್ಯಾನ ಬೇಕು. ಆದರೆ ಮೀಸಲು ಜೀವಗೋಳದ ಪರಿಕಲ್ಪನೆ ಇನ್ನೂ ದೊಡ್ಡದು. ಉದಾಹರಣೆಗೆ ನಮ್ಮ ಪಶ್ಚಿಮ ಘಟ್ಟಗಳು. ಇದು ಕೇವಲ ಪ್ರಾಣಿ ಸಸ್ಯಗಳ ತಾಣವಲ್ಲ, ಬದಲಾಗಿ ಅಲ್ಲಿನ ಮೂಲ ನಿವಾಸಿಗಳ ಸಂಸ್ಕೃತಿಯ ತಾಯಿಬೇರು. ಹಾಗಾಗಿ ಇಲ್ಲಿ ಸಂರಕ್ಷಣೆ ಅಂದ್ರೆ ಕೇವಲ ಪರಿಸರವಲ್ಲ, ಒಂದು ಸಂಪೂರ್ಣ ಜೀವನ ಪದ್ಧತಿಯನ್ನೇ ಉಳಿಸುವುದು. ಯುನೆಸ್ಕೋ ಕೂಡ ಈ ಮಾದರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುತ್ತೆ.
ಓ, ಇದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ ಕೂಡ ಇದೆ, ಪಚ್ಮಡಿ ಮೀಸಲು ಜೀವಗೋಳ.
ಇದು ತನ್ನೊಳಗೆ ಸಾತ್ಪುರ ಎಂಬ ಒಂದು ರಾಷ್ಟ್ರೀಯ ಉದ್ಯಾನ ಮತ್ತು ಬೋರಿ ಹಾಗೂ ಪಚ್ಮಡಿ ಎಂಬ ಎರಡು ವನ್ಯಜೀವಿಧಾಮಗಳನ್ನು ಒಳಗೊಂಡಿದೆ. ಅಂದ್ರೆ ಒಂದು ದೊಡ್ಡ ಛತ್ರಿಯ ಕೆಳಗೆ ಬೇರೆ ಬೇರೆ ರೀತಿಯ ಸಣ್ಣ ಸಣ್ಣ ರಕ್ಷಣಾ ವಲಯಗಳು.
ಆದರೆ ಇಲ್ಲೊಂದು ಎಚ್ಚರಿಕೆಯ ಮಾತನ್ನು ಹೇಳಲಾಗಿದೆ. ಈ ಸಂರಕ್ಷಿತ ಅರಣ್ಯ ಪ್ರದೇಶಗಳು ಕೂಡ ವನ್ಯಜೀವಿಗಳಿಗೆ ನೂರಕ್ಕೆ ನೂರರಷ್ಟು ಸುರಕ್ಷಿತವಲ್ಲ. ಯಾಕಂದ್ರೆ ಅರಣ್ಯದ ಸಮೀಪ ವಾಸಿಸುವ ಜನರು ಮತ್ತು ಲಾಭಕ್ಕಾಗಿ ಬೇಟೆಯಾಡುವವರಿಂದ ಅಪಾಯ ಇದ್ದೇ ಇರುತ್ತೆ.
ಹಾಗಾದ್ರೆ ಈ ವನ್ಯಜೀವಿಧಾಮ, ರಾಷ್ಟ್ರೀಯ ಉದ್ಯಾನ ಅಂತ ಗಡಿ ಗುರ್ತಿಸುವುದ್ರಲ್ಲಿ ಅರ್ಥವೇ ಇಲ್ಲ ಅಂತಾಯ್ತಲ್ಲ? ಸರ್ಕಾರದ ಪ್ರಯತ್ನಗಳೆಲ್ಲ ವ್ಯರ್ಥವೇ?
ಇಲ್ಲ ಇಲ್ಲ, ಖಂಡಿತ ವ್ಯರ್ಥವಲ್ಲ. ಗಡಿ ಗುರುತಿಸೋದು ಮೊದಲನೇ ಮತ್ತು ಅತಿ ಮುಖ್ಯವಾದ ಹೆಜ್ಜೆ. ಆದರೆ ಅಷ್ಟಕ್ಕೆ ಕೆಲಸ ಮುಗಿಯೋದಿಲ್ಲ. ನಿರಂತರ ಕಣ್ಗಾವಲು, ಸ್ಥಳೀಯ ಜನರ ಸಹಕಾರ ಮತ್ತು ಕಠಿಣ ಕಾನೂನು ಪಾಲನೆ ಇವೆಲ್ಲವೂ ಸೇರಿದಾಗ ಮಾತ್ರ ಆ ಪ್ರಯತ್ನಕ್ಕೆ ನಿಜವಾದ ಅರ್ಥ ಸಿಗುತ್ತೆ.
ಸರಿ, ಇಲ್ಲಿಯವರೆಗೆ ನಾವು ಸರ್ಕಾರ ಮತ್ತು ದೊಡ್ಡ ಸಂಸ್ಥೆಗಳ ಪ್ರಯತ್ನಗಳ ಬಗ್ಗೆ ಮಾತಾಡಿದೆವು. ಆದ್ರೆ ಈ ನೋಟ್ಸ್ನ ಕೊನೆಯ ಭಾಗ ನಮ್ಮೆಲ್ಲರ ವೈಯಕ್ತಿಕ ಜವಾಬ್ದಾರಿಯ ಬಗ್ಗೆ ಹೇಳುತ್ತೆ. ಇದು ನನಗೆ ಬಹಳ ಇಷ್ಟವಾದ ಭಾಗ. ಅದರಲ್ಲಿ ಪ್ರಮುಖವಾಗಿ ಹೇಳಿರೋದು ಕಾಗದವನ್ನು ಉಳಿಸುವುದು. ಕೇಳೋಕೆ ತುಂಬಾ ಸಣ್ಣ ವಿಷಯದ ಹಾಗೆ ಕಾಣಿಸುತ್ತೆ.
ಹೌದು, ಆದರೆ ಅದರ ಹಿಂದಿನ ತರ್ಕ ಅದು ಬಹಳ ಶಕ್ತಿಯುತವಾಗಿದೆ. ಒಂದು ಟನ್ ಕಾಗದ ತಯಾರಿಸಲು ಪೂರ್ಣ ಬೆಳೆದ ಹದಿನೇಳು ಮರಗಳು ಬೇಕಾಗುತ್ತವೆ. ಈ ಹದಿನೇಳು ಮರಗಳು ಅನ್ನೋ ಸಂಖ್ಯೆ ಕೇಳೋಕೆ ಸರಳ, ಆದರೆ ಬೆಂಗಳೂರಿನಂತಹ ಒಂದು ನಗರದಲ್ಲಿರೋ ಒಂದು ದೊಡ್ಡ I T company ಒಂದು ತಿಂಗಳಲ್ಲಿ ಬಳಸೋ ಪೇಪರ್ ಪ್ರಮಾಣವನ್ನು ಲೆಕ್ಕ ಹಾಕಿದ್ರೆ ನಾವು ಪ್ರತಿ ತಿಂಗಳು ಒಂದು ಸಣ್ಣ ಕಾಡನ್ನೇ ನಾಶ ಮಾಡಿದಾಗೆ ಆಗುತ್ತೆ. ಆ ದೃಷ್ಟಿಯಲ್ಲಿ ನೋಡಿದಾಗ ಈ ಸಣ್ಣ ನೋಟ್ಸ್ನಲ್ಲಿರೋ ಮಾಹಿತಿ ನಿಜಕ್ಕೂ ನಮ್ಮನ್ನು ಯೋಚನೆಗೆ ಹಚ್ಚುತ್ತೆ.
ಇದು ಕೇಳ್ದ್ಮೇಲೆ ನನಗೆ ಶಾಲಾ ದಿನಗಳು ನೆನ್ಪಾಗುತ್ತಿವೆ. ನೋಟ್ಸ್ ಬರೆಯೋವಾಗ ಒಂದು ಪೇಜ್ ಖಾಲಿ ಬಿಟ್ರೆ ಅಥವಾ ತಪ್ಪು ಮಾಡಿದ್ರೆ ಇಡೀ ಹಾಳೆಯನ್ನೇ ಹರಿದು ಬಿಸಾಡ್ತಿದ್ವು. ಆಗ ಅದರ ಪರಿಣಾಮದ ಅರಿವೇ ಇರ್ಲಿಲ್ಲ. ಕಾಗದವನ್ನು ಮರುಬಳಕೆ ಮಾಡೋದು, ಎರಡೂ ಬದಿಗಳಲ್ಲಿ ಬರೆಯೋದು, ಇಮೇಲ್ ಮತ್ತು ಡಿಜಿಟಲ್ ಡಾಕ್ಯುಮೆಂಟ್ಗಳನ್ನು ಬಳಸೋದು, ಇವೆಲ್ಲವೂ ನೇರವಾಗಿ ಮರಗಳನ್ನು ಉಳಿಸಿದ ಹಾಗೆ.
ಹೌದು ಹೌದು ಹಾಗೆ ನಮ್ಮ ಸುತ್ತಮುತ್ತಲಿನ ಹಸಿರು ಸಂಪತ್ತನ್ನು ಉಳಿಸುವ ಬಗ್ಗೆಯೂ ಇಲ್ಲಿ ಹೇಳಲಾಗಿದೆ. ಇಲ್ಲಿ ಇನ್ನೊಂದು ಸೂಕ್ಷ್ಮವಾದ ಅಂಶವನ್ನು ಗಮನಿಸಬೇಕು. ಕೇವಲ ಗಿಡ ನೆಡಿ ಎಂದು ಹೇಳಿ ಸುಮ್ಮನಾಗುವುದಿಲ್ಲ, ಬದಲಾಗಿ ಈಗಾಗಲೇ ಇರುವ ಗಿಡಮರಗಳನ್ನು ಪೋಷಿಸುವುದು ಮತ್ತು ಮುಂದಿನ ಪೀಳಿಗೆಗೆ ಇದರ ಮಹತ್ವವನ್ನು ತಿಳಿಸುವುದು ಇದು ಕೂಡ ಅಷ್ಟೇ ಮುಖ್ಯ ಎಂದು ಒತ್ತಿ ಹೇಳಲಾಗಿದೆ. ಜ್ಞಾನವನ್ನು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾಯಿಸುವುದು ಸಂರಕ್ಷಣೆಯ ಒಂದು ಪ್ರಮುಖ ಭಾಗವಾಗಿದೆ.
ಹಾಗಾದ್ರೆ ಈ ಎಲ್ಲದರ ಅರ್ಥವೇನು? ನಾವು ಎಂಟನೇ ತರಗತಿಯ ನೋಟ್ಸ್ನಿಂದ ಶುರು ಮಾಡಿ ನಮ್ಮ ಗ್ರಹದ ಆರೋಗ್ಯದ ಒಂದು ದೊಡ್ಡ ಚಿತ್ರಣವನ್ನೇ ನೋಡಿದ್ದೇವೆ. ಎಲ್ಲೋ ಕಾಡಿನಲ್ಲಿ ಒಂದು ಮರ ಕಡಿಯುವುದಕ್ಕೂ, ಜಾಗತಿಕ ತಾಪಮಾನಕ್ಕೂ, ಜೀವವೈವಿಧ್ಯದ ನಾಶಕ್ಕೂ, ಕೊನೆಗೆ ನಮ್ಮ ಮನೆಯಲ್ಲಿ ಒಂದು ಕಾಗದವನ್ನು ಉಳಿಸುವ ಸಣ್ಣ ಕ್ರಿಯೆಯವರೆಗೂ ಎಲ್ಲವೂ ಒಂದಕ್ಕೊಂದು ಬೆಸೆದುಕೊಂಡಿದೆ ಅನ್ನೋದು ಸ್ಪಷ್ಟವಾಗುತ್ತೆ.
ಇಲ್ಲಿ ಕುತೂಹಲಕಾರಿ ಸಂಗತಿ ಏನಪ್ಪಾ ಅಂದ್ರೆ, ಮಕ್ಕಳಿಗೆ ಕಲಿಸುವ ಈ ಮೂಲಭೂತ ಪಾಠಗಳಲ್ಲೇ ನಮ್ಮ ಭವಿಷ್ಯದ ಬಗೆಗಿನ ಎಚ್ಚರಿಕೆ ಮತ್ತು ಪರಿಹಾರ ಎರಡೂ ಅಡಗಿದೆ. ಪರಿಸರ, ಪ್ರಾಣಿಗಳು, ಮಾನವ ಸಮುದಾಯಗಳು ಮತ್ತು ಮುಂದಿನ ಪೀಳಿಗೆ ಇವೆಲ್ಲವೂ ಒಂದೇ ದೋಣಿಯ ಪ್ರಯಾಣಿಕರು. ಯಾರೊಬ್ಬರೂ ಇನ್ನೊಬ್ಬರನ್ನು ಬಿಟ್ಟು ಮುಂದೆ ಹೋಗಲು ಸಾಧ್ಯವಿಲ್ಲ ಅನ್ನೋದನ್ನು ಈ ಸರಳವಾದ ನೋಟ್ಸ್ ಬಹಳ ಪರಿಣಾಮಕಾರಿಯಾಗಿ ಹೇಳುತ್ತೆ.
ಹ್ಮ್ ಕೇಳುಗರಿಗೆ ಯೋಚಿಸಲು ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ. ಈ ನೋಟ್ಸ್ನಲ್ಲಿ ಬುಡಕಟ್ಟು ಜನಾಂಗದವರು ತಮ್ಮ ದೈನಂದಿನ ಅವಶ್ಯಕತೆಗಳಿಗಾಗಿ ಕಾಡನ್ನು ಅವಲಂಬಿಸಿರುತ್ತಾರೆ ಎಂದು ಹೇಳಲಾಗಿದೆ. ಇದು ಒಂದು ಬಹಳ ಸಂಕೀರ್ಣವಾದ ಪ್ರಶ್ನೆಯನ್ನು ಹುಟ್ಟುಹಾಕ್ತದೆ. ಕಾಡನ್ನೇ ತಮ್ಮ ಮನೆಯಾಗಿಸಿಕೊಂಡು ಅದನ್ನೇ ನಂಬಿ ಬದುಕುವ ಮಾನವ ಸಮುದಾಯಗಳ ಅಗತ್ಯತೆಗಳು ಒಂದು ಕಡೆ, ಮತ್ತೊಂದು ಕಡೆ ಇಡೀ ಗ್ರಹದ ಆರೋಗ್ಯಕ್ಕಾಗಿ ಅದೇ ಕಾಡುಗಳನ್ನು ಸಂರಕ್ಷಿಸುವ ಜಾಗತಿಕ ಅನಿವಾರ್ಯತೆ. ಈ ಎರಡರ ನಡುವೆ ಒಂದು ಸರಿಯಾದ ಸಮತೋಲನವನ್ನು ಸಾಧಿಸುವುದು ಹೇಗೆ?